ಎಲ್ಲ ಅತಿಥಿಗಳ ಸಮಕ್ಷಮದಲ್ಲಿ welcome to the all guest.
ಎಲ್ಲ ತಂಡ ಒಳಬರುತ್ತಾರೆ. ಈ ಕೂಟದ ಬಿಡ್ಡಿಂಗ್ ಮಾದರಿಯ ಪಂದ್ಯಕೂಟದ ಪ್ರಥಮ ಪಂದ್ಯಕೂಟಕ್ಕಾಗಿ ಅಂಕಣವನ್ನು ಪ್ರವೇಶ ಮಾಡಿಕೊಳ್ತಾ ಇದೆ. ಪಂದ್ಯಕೂಟದ ಚಾಲನೆಯಲ್ಲಿ ಬಿಡ್ಡಿಂಗ್ ಮಾದರಿಯ ಕಬಡ್ಡಿ ಪಂದ್ಯಕೂಟದ 10 ತಂಡಗಳು ಭಾಗವಹಿಸಿ ಕುಳಿತುಕೊಳ್ತಾ ಇದೆ. ಮತ್ತೆ ಥರ್ಡ್ ರೈಟ್. ಆಹಾ, ಕಿಕ್ ಮಾಡುವಂತ ಯತ್ನಗಳು ಕಂಡುಕೊಂಡ್ರೆ ಸೆಕೆಂಡ್ ಮ್ಯಾನ್. ಐವರ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. ಆಹಾ ಆಹಾ, ಅಬಾಬಾಬಾಬಾ. ಮಾಡು ಇಲ್ಲವೇ ಮಡಿ, ಡಿಸೈಡೆಡ್ ರೈಡ್. ಆಹಾ, ತಡೆಗೋಡೆಗೆ ತಡೆಗೋಡ. ಇವತ್ತಿನ ಕ್ರೀಡಾಕೂಟದ ಅಧ್ಯಕ್ಷತೆಯ ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಸರ್ ಆಗಿರ್ತಕ್ಕಂಥ ಕಮರುದ್ದೀನ್ ಕಟ್ಟೆ ಇವರು ನಮ್ಮ ವೇದಿಕೆಯಲ್ಲಿದ್ದರೆ ಇವರ ಇವತ್ತಿನ ಕ್ರೀಡಾಕೂಟದ ಪರವಾಗಿ 8-3ರಲ್ಲಿ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. ಆಹಾ, ಪ್ರಾ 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 ಪ್ರಾಣೇಶ. ಆಹಾ, ಪ್ರಾ ಪ್ರಾ ಪ್ರಾಣೇಶ. ಮತ್ತೆ ದಾಳಿಯಲ್ಲಿ ದಾಳಿಗಾರ ಜೆರ್ಸಿ ನಂಬರ್ 9ರ ಧ್ರುವರ. ಆಹಾ, rho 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 rho. ಅಬಾಬಾಬಾಬಾ. Last 4 minute. ಮತ್ತೆ ಇಲ್ಲಿ ಸೂಪರ್ ಟ್ಯಾಕಲ್ ಆಗುವಂತ ಸಾಧ್ಯತೆಗಳು ಕಂಡುಕೊಳ್ತಾ ಇದೆ. ಸರಿ, ಎಸ್, ಓಕೆ, ಥರ್ಡ್ ರೈಟ್. ಮಾಡು ಇಲ್ಲವೇ ಮಡಿ, ಡಿಸೈಡೆಡ್ ರೈಟ್, ಥರ್ಡ್ ರೈಟ್. ಅಂಕದ ಒತ್ತಡದೊಂದಿಗೆ ದಾಳಿಗಾರ. ಅಬಾಬಾಬಾಬಾಬಾ. ತೊಡೆಗೋಡೆಗೆ ತಡೆಗೋಡ ಆರಂಭಗೊಂಡಿದೆ. ಓಹೋ, ಅವಳಿ ಅವಳಿ ಅಂಕದ ಪ್ರಾಪ್ತಿ. ಆಹಾ, ಆಹಾ, ಮತ್ತೆ ಬಲಿಷ್ಠವಾಗಿರುವಂತಹ ಕಾರ್ನರ್ ವಿಭಾಗದಲ್ಲಿ ಮುನ್ನಡೆಯನ್ನು ಸಾಧಿಸಿಕೊಂಡು ಜಯಶಾಲಿ ಕರ್ಕೊಳ್ತಾ ಇದೆ SM friends. Vishnu ಕಟ್ಟೆ ತಂಡವನ್ನು ಟಕ್ಕರ್ ನೀಡಲು ಬರುತ್ತಿರತಕ್ಕಂತ ಇನ್ನೊಂದು ಬಲಿಷ್ಠವಾಗಿರುವಂತಹ ತಂಡ ಯಂಗ್ ಫ್ರೆಂಡ್ಸ್ ಲಾಡಿ ತಂಡ ಒಳ ಬರ್ತಾ ಇದೆ. ಆಹಾ, ಅಬಾಬಾಬಾಬಾ.
ಆಹಾ, ಮತ್ತೆ ಡಬಲ್ ಆಂಕಲ್ ಹೋಲ್ಡ್. ವಿಷ್ಣು ಕಟ್ಟೆ ವಿರುದ್ಧವಾಗಿ. ಆಹಾ, ತೊಡೆಗೋಡೆಗೆ ತೊಡೆಗೋಡೆ. ಊರಿಯವರಿದ್ದೀನಿ. ಓ ಓ ಓ ಓ, ಅಬ್ಬಬ್ಬಬ್ಬ, rho, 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 rho. ಆಹಾ, ರಿವರ್ಸ್ ಕಿಕ್ ಮಾಡುವಂತ ಯತ್ನಗಳು ಕೈಗೊಳ್ತಾ ಇದೆ. ಅಂಕದ ಒತ್ತಡದಲ್ಲಿ ದಾಳಿಗಾರ. ಆಹಾ, ಹಾ, ಹಾ. ಅಬ್ಬಬ್ಬಬ್ಬಬ್ಬ. ಮತ್ತೆ ಇಲ್ಲಿ ಲಾಸ್ಟ್ 3 ಮಿನಿಟ್. ಕಟ್ಟಕಡೆಗೆ 3 ನಿಮಿಷದ ಆಟದ ಅವಧಿ. ಆಹಾ ಹಾ ಹಾ ಹಾ. ಈಗ ದಾಳಿಯನ್ನು ಸಂಘಟಿಸುತ್ತಿರುವಂತೆ ಮತ್ತೆ ಐವರ ಡಿಫೆಂಡರ್ಗಳ ಮಧ್ಯೆ. ಆಹಾ ಹಾ ಹಾ ಹಾ, ಅಬ್ಬಬ್ಬಬ್ಬ. ಪೂರ್ಣ ಜವಾಬ್ದಾರಿಯ ದಾಳಿಗಾರ ಜೆರ್ಸಿ ನಂಬರ್ 9ರ ಧ್ರುವತಾರೆ.
ನ್ಯಾಯವಾದಿಗಳು ಸರ್, ತಮ್ಮನ್ನ ಆತ್ಮೀಯವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದಾರೆ.
ಲಾಸ್ಟ್ 3 ಮಿನಿಟ್. ಮತ್ತೆ ಬಿಟ್ಟಿಂಗ್ ಮಾದರಿಯ ಪ್ರೊ ಕಬಡ್ಡಿ ಪಂದ್ಯಕೂಟದ ಆಹಾ ಪ್ರಥಮ ದಾಳಿಯಲ್ಲಿ
ಐಕಾನ್ ಆಟಗಾರರಾದ ಆಸಿಫ್ ರವರನ್ನ ಭೇಟಿಯಾಗಬೇಕು. ಕಬಡ್ಡಿ ಪಂದ್ಯಾಟದ ವೀಕ್ಷಣೆಯಲ್ಲಿದ್ದೀರಿ, ತಮ್ಮನ್ನ ಸಂಘಟಕರು ಗುರುತಿಸಿದ್ದೇವೆ ಸರ್, ತಮ್ಮನ್ನ ಆತ್ಮೀಯವಾಗಿ.
ರಿವರ್ಸ್ ಕಿಕ್ ಮಾಡುವಂತ ಯತ್ನಗಳು ಕಂಡುಕೊಳ್ತಾ ಇದೆ. ಓಹೋ, ಆಹಾ, ಜೆರ್ಸಿ. ಓಹೋ, ಅಬ್ಬಬ್ಬಬ್ಬ. ಜರ್ನಿ ಆಗಮನ ಕಂಡುಕೊಳ್ತಾ ಇದೆ. ನೀಲಕಾಯದ ದಾಳಿಯಾರ. ಆ, ಆ. 1,000 ರೂಪಾಯಿ ನಗದು ಘೋಷಣೆಯಾಗಿದೆ. ಓಹೋ, ಅಬ್ಬಬ್ಬಬ್ಬ, ಬೋನಸ್. ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ. ಆಹಾ, ಅಂಕದ ಲಾಭ ಕಂಡುಕೊಳ್ತಾ ಇದೆ. ಒತ್ತಡದಲ್ಲಿ ದಾಳಿಗಾರ ರಿವರ್ಸ್ ಕಿಕ್ ಮಾಡುವಂತ ಯತ್ನಗಳು ಕಂಡುಕೊಂಡ್ರ. ಲಾಸ್ಟ್ 1 ಮಿನಿಟ್. ಕಟ್ಟಕಡೆಯ 1 ನಿಮಿಷದ ಆಟದ ಅವಧಿ ಅವಧಿ. ಆ ಆ ಆ ಆ ಆ ಆ ಆ ಆ. 10-17ರಲ್ಲಿ ಸ್ಪರ್ಧೆ, 11-17ರಲ್ಲಿ. ವಾನೋಷ ನಿಗದಿಪಡಿಸಿಕೊಂಡಿದ್ದಾರೆ. ಇನ್ನು ಕೂಡ ಹಲವು ಆಟಗಾರರ ನಿಗದಿ ಶುಲ್ಕ ಬಾಕಿ ಇರುವಂತಿದೆ. ಇನ್ನು ಮುಂದಕ್ಕಾಗಿ ನೀವು ಅಂಕಣದ ಒಳಗಡೆ. ಆಹಾ. ಅಂಕದ ಮುನ್ನಡೆಯಲ್ಲಿ ದಾಳಿಗಾರ ಮಿಸ್ ಮಾಡುವಂತ ಯತ್ನಗಳು ಕಂಡುಕೊಳ್ತಾ ಇದೆ. ಆಹಾ, 10-11.
ಆಹಾ, ಬಲಿಷ್ಠವಾಗಿರುವಂತಹ ಡಿಫೆನ್ಸ್. ಆಹಾ, ಬಲಿಷ್ಠತೆಯ ದಾಳಿಯನ್ನು ಸಂಘಟಿಸಿಕೊಳ್ತಾ ಇರುವಂತಹ ಆ, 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 ಆ. ಕಾಪಿನಡ್ಕ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇರುವಂತೆ ಅದೇ ರೀತಿ ಮತ್ತೆ ಆಹಾ ಆಡಾಡಾಡಾಡ. ಓಹೋ, ಅಬ್ಬಬ್ಬಬ್ಬಬ್ಬ. ಮತ್ತೆ ಬಲಿಷ್ಠತೆಯ ಡಿಫೆನ್ಸ್ ಕಂಡುಕೊಳ್ತಾ ಇದೆ. ಬಲಿಷ್ಠವಾಗಿರುವಂತಹ ಡಿಫೆಂಡರ್ಗಳನ್ನ ಹೊಂದ್ಕೊಂಡಿರ್ತಕ್ಕಂತಹ ತಂಡ ಒಂದು ಕಡೆ ಏನಾದ್ರೂ ಕೂಡ ಆಹಾ ಜಂಪಿಂಗ್ ಜಪಾನ್ ಮತ್ತೆ tackle, super duper tackle. 4 minute, ಕಟ್ಟಕಡೆಗೆ 4 ನಿಮಿಷದ ಆಟದ ಅವಧಿ. ಮತ್ತೆ ಬೋನಸ್ ಮಾಡುವ ಯತ್ನಗಳು ಕರ್ಕೊಂಡ್ರ ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡ ದಾಳಿಗಾರರಿಗೆ. ಓಹೋ ಅಡಡಡಡ. ಮತ್ತೆ ಟ್ಯಾಕಲ್. 4ರಲ್ಲಿ ಸ್ಪರ್ಧೆ 4 ಅಂಕದ ಮುನ್ನಡೆಯನ್ನು ಸಾಧಿಸಿಕೊಳ್ತಾ ಇದೆ. 4-4, 10 ಅಂಕದ ಮುನ್ನಡ. ಮತ್ತೆ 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 ಬಲಿಷ್ಠವಾಗಿರುವಂತಹ ಡಿಫೆನ್ಸ್. ಮತ್ತೆ ದಾಳಿಗರು ಸಂಘಟಿಸಿಕೊಂಡ್ರ. ಆಹಾ, ಅಬಾಬಾಬಾಬಾ. ಮತ್ತೆ ಮತ್ತೆ ಬಲಿಷ್ಠವಾಗಿ ಮಾಡುವಂತ ಯತ್ನಗಳು ಕರ್ಕೊಳ್ತಾ ಇದೆ. ಆಹಾ ಹಾ ಹಾ ದ್ರೋ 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 ದ್ರೋಣ ಬಂಧನ ಬಂಧನ. ಮತ್ತೆ ದಾಳಿಗರ ಇವರ ಡಿಫೆಂಡರ್ಗಳ ಮಧ್ಯೆ ಆ ಸ್ಪರ್ಧಾ ದಾಳಿಯಲ್ಲಿ ಸಂಗ್ರಹಿಸಿರುವಂತೆ ಕಿಕ್ ಮಾಡುವಂತ ಯತ್ನಗಳು. ಅಬ್ಬಬ್ಬಬ್ಬಬ್ಬ.
ಶ್ರೀಯುತ ಸವಾದ್ ಕಟ್ಟೆ, ಧೀಮಾ ಕ್ರಿಕೆಟರ್ಸ್ ಕಟ್ಟೆ ಅನ್ನತಕ್ಕಂತಹ ತಂಡವನ್ನು ಕಟ್ಟಿ
3 ಮಿನಿಟ್. 14ನೇ ಸ್ಪರ್ಧೆಗಾಗಿ ನಿಮ್ಮ ಕರೆಗಳಿದೆ. ವಿಷ್ಣು ಕಟ್ಟೆ ವಿರುದ್ಧವಾಗಿ ಕ್ಲಾಸಿಕ್ ಮುಂದಿನ ಸ್ಪರ್ಧೆ. ನೋಡಿ, ಎರಡು ತಂಡಗಳು ಪ್ರವೇಶ ದ್ವಾರ ಬಳಿ ಬನ್ನಿ. ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ನಾಲ್ವರ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. ಆಹಾ ಓಹೋ ಅಬ್ಬಬ್ಬಬ್ಬಬ್ಬ. ಕೂಟದ 15ನೇ ಸ್ಪರ್ಧೆಗಾಗಿ ನಿಮ್ಮ ತಂಡಗಳು ಸಿದ್ಧತೆಯಲ್ಲಿ ಇರುವಂತದ್ದು. ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ಆಹಾ ಹಾ ಅಬ್ಬಬ್ಬಬ್ಬಬ್ಬ.
ರೈಟ್ ಅಂಕದ ಒತ್ತಡದಲ್ಲಿ ದಾಳಿಗಾರ. ನಾಲ್ವರ ಡಿಫೆಂಡರ್ಗಳ ಮಧ್ಯ ಸ್ಪರ್ಧಾ. ಅಂಕವನ್ನು ಪಡೆಯಲು ಬೇಕಾದಂತಹ ಒತ್ತಡ. ಓ, ಬಲಿಷ್ಠತೆಯ ಕಾರ್ನರ್ ವಿಭಾಗದಲ್ಲಿ ದಾಳಿಗಾರ ದಾಳಿಯಲ್ಲಿ ಬೋನಸ್ ಮಾಡುವಂತ ಯತ್ನಗಳು ಕಂಗೊಳ್ತಾ ಇದೆ. ಹಲವಾರು ಪಂದ್ಯಗಳನ್ನು ಆಡಿದಂತಹ ಮಧ್ಯ ದಾಳಿಯನ್ನು ಸಂಗ್ರಹಿಸಿಕೊಳ್ತಿರುವಂತೆ ನೀಲಕಾಯದ ದಾಳಿಗಾರ.
ರವಿ ಆಚಾರಿ ಬಾನೋಡಿ ಸರ್, ತಮ್ಮನ್ನ ಆತ್ಮೀಯವಾಗಿ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ ಸರ್. ತಮಗಾಗಿ ಮೀಸಲಿಟ್ಟಂತಹ ಸ್ಥಾನವನ್ನ.
ಆಹಾ, ಮತ್ತೆ ಅಂಕದ ಲಾಭದೊಂದಿಗೆ ಎದುರಾಳಿ ತಂಡ. 4 ನಿಮಿಷದ ಆಟದ ಅವಧಿ ಮಾತ್ರ ಕಂಡುಕೊಳ್ತಾ ಇದೆ. ಬಿಡು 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 ಬಿಡು. Decided right. ಕೊನೆಯ 2 ನಿಮಿಷದ ಆಟದ ಅವಧಿ ಮಾತ್ರ ಕರ್ಕೊಳ್ತಾ ಇದೆ. ಇವರ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. ಆಹೋ, ಜಂಪ್ ಜಂಪ್ ಜಂಪ್. ಆ, ಬಾ, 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 ಬಾ. ಮಧ್ಯೆ ದಾಳಿಯನ್ನು ಸಂಗ್ರಹಿಸಿಕೊಳ್ತಿರುವಂತ 11-8ರಲ್ಲಿ ಸ್ಪರ್ಧೆ. ಆಹಾ! ಆ, ಬಾ, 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 ಬಾ. ಕಾರ್ನರ್ ಇರುವಂತ ನಿಜಾಮ್, ಆದರೆ ಉಲ್ಟ ಪಲ್ಟ ಎದುರಾಳಿ ತಂಡದ ಓನರ್. ಅದೇ ರೀತಿ ಮತ್ತೆ ದಾಳಿಯನ್ನು
ಧನ್ಯವಾದಗಳು.
ಚುರುಕಿನ ಪಾದ ಚಲನೆಯ ದಾಳಿಗಾರ ದಾಳಿಯನ್ನು ಸಂಗ್ರಹಿಸಿಕೊಳ್ತಿರುವಂತೆ. ಆಹಾ, ಅಲ್ಲಲ್ಲೇ ಮತ್ತೆ ಅಂಕ. ಓಕೆ, ಒಂದು ಅಂಕದ ಮುನ್ನಡೆಯಲ್ಲಿ. ಆಹಾ, ಪಂದ್ಯ ಸಮಬಲ ಸಮಬಲನ. ಅರೇ.
ರಕ್ಷಕರು ಆದಂತಹ ಮೋಹನ್ ರೋಹನ್ ಈ ಪಂದ್ಯಕೂಟದ ವೀಕ್ಷಣೆಯಲ್ಲಿದ್ದೀರಾ ಸರ್ ತಮ್ಮನ್ನ.
ಎರಡು ತಂಡಗಳು ಬಲಿಷ್ಠವಾಗಿರ್ತಕ್ಕಂಥ ತಂಡಗಳು. ಮತ್ತೆ ಟ್ಯಾಕಲ್. ಕಟ್ಟ ಕಡೆಯ 3 ನಿಮಿಷದ ಆಟದ ಅವಧಿ ಮಾತ್ರ ಕರ್ಕೊಳ್ತಾ ಇದೆ. ಆಹಾ, ಮತ್ತೆ ಮತ್ತೆ ಕಿಕ್ ಮಾಡುವ ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮಾಡು ಇಲ್ಲವೇ ಮಡಿ. ಅಂಕದ ಒತ್ತಡ. Back to back right. ಆಹಾ, ಮತ್ತೆ ಕಂಡುಕೊಳ್ತಾ ಇದೆ. ಅದೇ ರೀತಿ ಮತ್ತೆ ದಾಳಿಯಲ್ಲಿ ಸಂಘಟಿಸಿದ ಒಗ್ಗಟ್ಟಿನಲ್ಲಿ ಬಲ ಇರುವಂತಿದೆ. ಕರಿ ಚಿರತೆಯನ್ನು ಯುಗ ಬ್ರದರ್ಸ್ ವಿರುದ್ಧವಾಗಿ ಬಿ ಫುಲ್ ಟಾಪರ್ ಫ್ರೆಂಡ್ಸ್ ಕಾಪಿನಡ್ಕ ತಂಡಗಳ ಮಧ್ಯೆ ಫೈನಲ್ಗೆ ಅರ್ಹತೆಯನ್ನು ಪಡ್ಕೊಳ್ತಾರೆ. ಸೋತಂತ ತಂಡ ದ್ವಿತೀಯ ಕ್ವಾಲಿಫೈಯರ್ ಜೊತೆ, ವಿನ್ ಆದಂತ ತಂಡದ ಜೊತೆ. ಎ ಫುಲ್ ರನ್ನರ್ಸ್ ವಿರುದ್ಧವಾಗಿ ಬಿ ಫುಲ್ ರನ್ನರ್ಸ್. ಮತ್ತೆ ಸನತ ಅಂಕದ ಲಾಭದೊಂದಿಗೆ. ಓಹೋ! ಆ? ಚಾತುಪಡಿ. ಆಹಾ, ಅಡಡಡಡಡ. ಮತ್ತೆ ಟ್ಯಾಕಲ್. ಪ್ರಿಯ 2 ನಿಮಿಷದ ಆಟದ ಅವಧಿ. ಆ, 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 ಆ. ಒಂದು ವೇಳೆ ದಾಳಿಯಲ್ಲಿ ಅಂಕವನ್ನು ಪಡೆದರ 1000 ನಗದು ಘೋಷಣೆಯಾಗಿದೆ. ಆಹಾ, ಪರ್ಶೂಟ್ ಮತ್ತೆ ಮತ್ತೆ ಸೂಪರ್ ಟ್ಯಾಕಲ್ ಹೊರಗಿರುವಂತೆ ಧೋನಿ ಇದು ಸಂಘಟಿತ. ಇದು ಎಂತ ದಾಳಿ, ಮುರಟ್ಟಿಯ ದಾಳಿ. ಅಬ್ಬಬ್ಬಬ್ಬ, ಒಳ್ಳೆಯ ಒಳ್ಳೆ. ಈರು ದೂರ. ಈರು ದೂರ ಬರ್ತೀನಿ. ಬನ್ನಿ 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 ಬನ್ನಿ. ಕಾ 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 ಕಾಪಿ ನಡಕ. ಬಲೆ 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 ಬಲೆ. ಆಡುವಂತ ಅವಕಾಶ. ಮತ್ತೆ ಪ್ರಥಮ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ದಾಳಿಗಾರ. ಆಹಾ, ಕಾರ್ನರ್. ಓಹೋ, ಅಬ್ಬಬ್ಬಬ್ಬ. ಮತ್ತೆ ದಾಳಿಯನ್ನು ಸಂಘಟಿಸಿಕೊಳ್ತಿರುವಂತೆ ದರ್ಶನ್ ಆಗಮನ ಕಂಡುಕೊಂಡ್ರೆ. ಆಹಾ. ಅರೆ ಔಟ್ ಆದ್ಮೇಲೆ ಕುಳ್ಳಲ್ಲಿ ಕರಿಚಿರತೀನಿ ಓಟಿ ಲಕ್ಕದ ಬಲ್ಪು ಲಕ್ಕದ ಬಲ್ಪರನೆಜ್ಜಿ. ಆಹಾ, ಸಮಬಲದ ಹೋರಾಟದೊಂದಿಗೆ ಸ್ಪರ್ಧೆಗಳು ಸಾಗಿ ಬರ್ತಾ ಇದೆ. ಚುರುಕಿದ ಪಾದ ಚಲಡಿಯ ದಾಳಿಗಾರ. ಆಹಾ ಆಹಾ, ಅಬ್ಬಬ್ಬಬ್ಬಬ್ಬ. 4-3ರಲ್ಲಿ ಸ್ಪರ್ಧೆ.
ಆಹಾ, ಸಂಪದ ಅಬ್ಬಬ್ಬಬ್ಬಬ್ಬಬ್ಬ. ಕಳೆದ ದಾಳಿಯಲ್ಲಿ 4 ಅಂಕವನ್ನು ಮುಡಿಗೇರಿಸಿದಂತ ದಾಳಿಗಾರ. ಕೀರ್ತಿ ಚಿಕ್ಕದಾದರೂ ಮೂರ್ತಿ ದೊಡ್ಡದು. ಓಹೋ, ಬೆನ್ನಟ್ಟಿ ಕಣಗೊಳ್ತಾ ಇದೆ. ಕಿಕ್ ಮಾಡುವಂತ ಯತ್ನಗಳು ಸಂಗ್ರಹಿಸಿಕೊಂಡ್ರೆ ಆಹಾ, ಆಹಾ, ಆಹಾ. ಶುಭ ಹಾರೈಕೆ ನಮನಗಳು. ಇವತ್ತಿನ ಕ್ರೀಡಾಕೂಟದಲ್ಲಿ 10 ತಂಡದ 10 ಮಾಲಕರು, 10 ತಂಡಗಳು ಆಯ್ಕೆ ಆಗಿರ್ತಕ್ಕಂಥ ತಂಡಗಳ ಜೊತೆಯಲ್ಲಿ ಅತಿಥಿ ಗಣ್ಯರ ಸಮ್ಮುಖದಲ್ಲಿ ಎರಡು ತಂಡಗಳಿಗೆ, ಫೈನಲ್ ಬಂದಿರತಕ್ಕಂಥ ಎರಡು ತಂಡಗಳಿಗೆ ಶುಭ ನಮನದೊಂದಿಗೆ ಪಂದ್ಯಕೂಟದ ಚಾಲನೆಯಲ್ಲಿದೆ. ಬ್ಯಾಗಬಹುದು ನಟರಾಜಿ. ಐದರ ಡಿಫೆಂಡರ್ಗಳ ಮಧ್ಯೆ ಮತ್ತೆ ಆಹಾ! ಅಬ್ಬಬ್ಬಬ್ಬಬ್ಬ! ಮತ್ತೆ ಇಲ್ಲಿ ಬಲಿಷ್ಠವಾಗಿರುವಂತಹ ಕಾರ್ನರ್ ವಿಭಾಗದಲ್ಲಿದೆ. ಐವರ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. ಆಹಾ! ಅಬ್ಬಬ್ಬಬ್ಬಬ್ಬಬ್ಬ! ಬಹಳಷ್ಟು ಡಿಫೆನ್ಸ್ ಕಂಡುಕೊಳ್ತಾ ಇದೆ. ಡಿಸೈಡೆಡ್ ರೈಟ್. ರಜಕ್ ಆಗಮನ ಕಂಡ್ಕೊಂಡ್ರ. ಆಹಾ! ಮತ್ತೆ ಮತ್ತೆ ದಾಳಿಯನ್ನು ಸಂಗ್ರಹಿಸಿಕೊಳ್ತಾರೆ. ಮತ್ತೆ ಸೆಕೆಂಡ್ಗಳ ನಿಮಿಷದ ಅವಧಿ ಮಾತ್ರ ಕಳೆದ. ಆಹಾ! ಆನ್ ಆನ್ ಆನ್. ಮತ್ತೆ ದಾಳಿಯನ್ನು ಸಂಗ್ರಹಿಸಿರುವಂತಹ ಐವರ ಡಿಫೆಂಡರ್ಗಳ ಮಧ್ಯೆ ಸ್ಪರ್ಧೆ. 5-4ರಲ್ಲಿ ಸ್ಪರ್ಧೆ. ಆಹಾ! ಮತ್ತೆ ಮತ್ತೆ ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡ ದಾಳಿಗಾರನಿಗೆ. ಓಹೋ! ಅಬ್ಬಬ್ಬಬ್ಬಬ್ಬ! ಇದು ಪಂದ್ಯ ರೋಚಕ ಪಂದ್ಯ ಕಂಡುಕೊಳ್ತಾ ಇದೆ. ಒಂದು ವೇಳೆ ಟ್ಯಾಕಲ್ ಆದರೆ 2 ಅಂಕ ಎದುರಾಳಿಗೆ. ಮಾಡು ಇಲ್ಲವೇ ಮಡಿ. ಡಿಸೈಡೆಡ್ ರೈಡ್. ಆ ಆ ಆ ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡ ದಾಳಿಗಾರನಿಗೆ.
ಇವರ Tulu Discovery Channel ಹಲವಾರು ಹಳ್ಳಿ ಸಂಸ್ಕೃತಿಯನ್ನ, ತುಳುನಾಡಿನ ಸಂಸ್ಕೃತಿಯನ್ನ ಪ್ರತಿನಿಧಿಸಿದಂತ ಸುಜಿತ್ ರವರ ಯೂಟ್ಯೂಬ್ ಚಾನಲ್ ಇದೆ. ಎಲ್ಲರೂ ಸಬ್ಸ್ಕ್ರೈಬ್ ಆಗಿ.